Hi friends, welcome back to the my YouTube channel Shweta all in one vlog ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಾನು ಬೆಳಗಿನ ಒಂದು ನಾಷ್ಟ ರೆಡಿ ಮಾಡಾಕತ್ತೀನಿ. ಇವತ್ತು ಏನು ಮಾಡ್ತಾಯಿದ್ದೀನಿ ಅದು ವಿಡಿಯೋ ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕನ್ನೋ ಸಂಬಂಧ ನಾ ಈ ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಅದಕ್ಕೂ ಮುಂಚೆ ಯಾರೆಲ್ಲ ನೀವು ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಕೂಡಲೇ ಬಂದ ತಲುಪ್ತಾವೆ. ಯಾರೂ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡೋಕೆ ಹೋಗ್ಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನೋಡಿರಿ, ಇವತ್ತು ಬೆಳಗಿನ ನಾಷ್ಟ ನಾ ಏನು ಮಾಡಾಕತ್ತೀನಿ ಅನ್ನೋದು ತೋರಿಸ್ತೀನಿ ನೋಡಿರಿ. ಇವತ್ತು ಬೆಳಗಿನ ನಾಷ್ಟಾಕ್ಕೆ ನಾನು ಪುರಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಪುರಿ ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಅದಕ್ಕೆ ನಾನೀಗ ಇದಕ್ಕೆ ಪೂರಿಗೆ ಏನೈತಿ ಹಿಟ್ಟು ನಾದ್ತಾ ಇದ್ದೀನಿ ನೋಡಿರಿ. ನಾವು ಗೋಧಿ ಹಿಟ್ಟಿಲೆ ಮಾಡ್ತೀವಿ ಪೂರಿ, ಮೈದಾ ಹಿಟ್ಟಿಲೆ ಏನು ಹಾಕಾವು ಸ್ವಲ್ಪ ನಾರು ಹಾಕಾವು, ಇದು ಆಗಂಗಿಲ್ಲ. ಅದಕ್ಕೆ ನಾವು ಇದು ಗೋಧಿ ಹಿಟ್ಟಿಲೆ ಆದ್ರೆ ಮೆತ್ತಗೆ ಆಕಾವ ಕಸ ಗೋಧಿ ಹಿಟ್ಟಿಲೆ ಮಾಡಾಕತ್ತೀನಿ. ಇದಕ್ಕೆ ನಾ ಏನೇನು ಹಾಕೀನಿ ಅಂತಂದ್ರೆ, ಗೋಧಿ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ರವೆ ಮತ್ತು ಉಪ್ಪು, ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿ ಇದನ್ನು ನಾದ್ಕೋತೀನಿ ನೋಡಿರಿ ನಾನು. ನೋಡಿರಿ, ಈಗ ನಾ ಪೂರಿ ಹಿಟ್ಟ ನಾದೀನಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಸಾಫ್ಟು ಇರಬಾರ್ದು. ಈ ರೀತಿ ನಾದಿ ಇಟ್ಟೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಎಲ್ಲ ಮಿದ್ದಿಟ್ಟೀನಿ. ಇದು ಒಂದು 10 ನಿಮಿಷ ನೆನಿಬೇಕು. ಇದನ್ನು ಒಂದು ಏನಾರ ಇದ್ರ ಮೇಲೆ ಪಾತ್ರೆ ಏನಾರ ಹಿಂಗೆ ಮುಚ್ಚಿ ಇಡ್ತೀನಿ. ಇದು ಒಂದು 10 ನಿಮಿಷ ಆಗೋಣ, ಆ ನಂತರ ಇದು ಪುರಿ ಮಾಡ್ಬೋದು. ಈಗ ನೋಡಿರಿ, ನಾನು ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಅದಕ್ಕೆ ಈ ಚಟ್ನಿಗೆ ನಾ ಏನೇನು ಹಾಕ್ತೀನಿ ಅಂತ ನೋಡಿರಿ. ಈಗ ಸಣ್ಣ ಸಣ್ಣ ಜಾರ್ ಇಲ್ಲ, ಸಣ್ಣ ಜಾರ್ ಸ್ವಲ್ಪ ಏನೋ ಆಗೈತಿ, ಅದ್ರ ಸಂಬಂಧ ಈ ದೊಡ್ಡ ಜಾರ್ ಒಳಗೆ ನಾನು ಮಿಕ್ಸರ್ ಮಾಡ್ಕೊತೀನಿ. ಮೊದಲಿಗೆ ಶೇಂಗಾ. ಇವು ನೋಡ್ರಿ, ಇವಾಗ ಗೆಜ್ಜೆ ಶೇಂಗಾ ಅಲ್ಲ, ನಮ್ಮ ಈಗ ಬಿಜಾಪುರ ಸೈಡ್ ಏನೈತಲ್ಲ ದೊಡ್ಡ ಶೇಂಗಾ ಸಿಗ್ತಾವೆ, ಹುರಿದಿದ್ದೆ ಸಿಗ್ತಾವೆ ಶೇಂಗಾ. ನಾವು 3 ಜನ ಅದೀವಿ, ಅದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟು ಸ್ವಲ್ಪನೇ ಮಾಡ್ಕೊತೀನಿ. ನಮ್ಮ ಮನೆಯೊಳಗೆ ಏನಂತ ಸ್ವಲ್ಪ ಗಟ್ಟಿ ತಿನ್ನಂಗಿಲ್ಲ, ತಿಳಿ ತಿಂತಾರೆ, ಅದ್ರ ಸಂಬಂಧ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀನಿ. ಇದು ಶೇಂಗಾ. ಆ ನಂತರ ಇವು ಪುಟಾಣಿ, ಬೆಳ್ಳುಳ್ಳಿ, ಫಸ್ಟಿಗೆ ಒಂದು 3 ಮೆಣಸಿನ್ಕಾಯಿ ಹಾಕೋತೀನಿ. ಆಮೇಲೆ ಸ್ವಲ್ಪ ಟೇಸ್ಟ್ ನೋಡಿ ಏನೈತಿ ಖಾರ ಇನ್ನೂ ಆಗಿದ್ದಿಲ್ಲ ಅಂದ್ರೆ ಇನ್ನೊಂದು ಅಥವಾ ಇದು ಹಾಕ್ತೀನಿ ನೋಡಿರಿ. ಇರೋಲಕ್ಕ 4 ಮೆಣ್ಸಿನ್ಕಾಯಿ ಹಾಕೀನಿ ಈಗ. ಆಮೇಲೆ ಕರಿಬೇವು ಏನೈತಿ ಸ್ವಲ್ಪ ಒಣಗ್ಯದ ಫ್ರೆಂಡ್ಸು, ಯಾಕಂದ್ರೆ ನಮ್ಮಲ್ಲಿ ಫ್ರೀಝರ್ ಇಲ್ಲ, ಅದಕ್ಕೆ ತಂದಿಟ್ಟು ಜಲ್ದಿನೇ ಬಾಡ್ತದೆ. ಒಣಗಿದ್ದು ಹಾಕಾಕತ್ತೀನಿ ನೋಡಿರಿ ನಾನು ಕರಿಬೇವು. ಆಮೇಲೆ ಒಂದು 2 ಎಲೆಯಷ್ಟು ಹುಣಸೆ ಹಣ್ಣು, ಆ ನಂತರ 1 ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕೋಬೋದು. ಆಮೇಲೆ ಏನೈತಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಆ ನಂತರ ಒಂದು ಗ್ಲಾಸಷ್ಟು ನೀರು ಇದನ್ನೆಲ್ಲ ಹಾಕಿ ನಾನು ಇದು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನೋಡಿರಿ. ನಂತರ ನಿಮ್ಮ ಮುಂದೆ ತೋರಿಸ್ತೀನಿ ನೋಡ್ರಿ. ಈಗ ನಾನು ಆಲೂಗಡ್ಡೆ ಪಲ್ಯ ಮಾಡ್ತೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಟಿನಿ. ಇಷ್ಟೋ ಒಲಿನ ಹಚ್ಚಿ ಕೆಲಸ ಅದ್ರ ಮ್ಯಾಗ ಒಂದು ಬಾಣಲೆ ಇಟ್ಟೀನಿ. ಈಗ ನೋಡ್ರಿ, ನಾನು ಇಲ್ಲಿ ಮೊದಲಿಗೆ ಈರುಳ್ಳಿನ ಉದ್ದುದಾಗಿ ಕಟ್ ಮಾಡ್ಕೊಂಡೀನಿ. ಕೊತ್ತಂಬರಿ, ಇದು ನಿಂಬೆಹಣ್ಣು, ಕರಿಬೇವು. ನಾನು ಏನೈತಿ ಇದು ಖಾರದೊಳಗೆ ಏನೈತಲ್ಲ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಅಂದರೆ ಯಾಕಂದ್ರೆ ಕೊತ್ತಂಬರಿ ಸ್ವಲ್ಪ ಒಣಗಿದ್ದಿತ್ತು, ಅದ್ರ ಸಂಬಂಧ ನಾನು ಇದ್ರೊಳಗೆ ಹಾಕಿ ಅರ್ದೀನಿ ಎಲ್ಲ ಹಾಕಿ. ಆಮೇಲೆ 2 ಆಲೂಗಡ್ಡೆನ ಮ್ಯಾಶ್ ಮಾಡಿ ಇಟ್ಕೊಂಡೀನಿ. ಅರಿಶಿನ, ಜೀರಿಗೆ, ಉದ್ದಿನಬೇಳೆ, ಆಮೇಲೆ ಏನೈತಿ ಸಾಸಿವೆ. ಈಗ ನೋಡಿರಿ, ನಾನು ಆಲೂಗಡ್ಡೆ ಪಲ್ಯ ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ನೋಡಿರಿ ನಿಮ್ಗೆ. ಇದಕ್ಕೆ ಈಗ ಇದು ಕಾಯ್ದದ ನೋಡಿರಿ, ಇದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ.
ಏನ್ ಚೆಲ್ತೀಯವ ನೀನು?
ನಂದು ಎರಡೇ ಆಲೂಗಡ್ಡೆ ಅದಲ್ಲ, ಇಷ್ಟೆಣ್ಣೆ ಸಾಕಾಗುತ್ತೆ ಫ್ರೆಂಡ್ಸ. ತುಂಬ ಎಣ್ಣೆನೂ ತಿನ್ನಬಾರ್ದು.
ಬಟ್ಲ
ಆಯಿಲ್ ಸ್ಕಿನ್ ಇದ್ದವ್ರಿಗೆ ಏನಾಕತಿ, ಸ್ಕಿನ್ ಆಯಿಲ್ ಆಯಿಲ್ ಅನಿಸುತ್ತೆ. ನಾನೀಗ ಏನು ಮಾಡ್ತೀನಿ, ಫಸ್ಟ್ಗೆ ಇದು ಸಾಸಿವೆ ಹಾಕೀನಿ. ಆನಂತರ ಒಂದು ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ,
ಯಾರ?
ಹಾಂ,
ಯಾರು ನೋಡ.
ನಳದ ಬಿಲ್ ಹೇಳಕ್ರಿ. ಈರುಳ್ಳಿ, ಈಗ ಈರುಳ್ಳಿ ಹಾಕಿ ನೋಡಿರಿ ಫ್ರೆಂಡ್ಸ. ಅಲ್ಲಿ ಹೊರಗಡೆ ನಳದ ಬಿಲ್ದವ್ರು ಬಂದಿದ್ರು, ಅದ್ರ ಸಂಬಂಧ ನಾನು ಸ್ವಲ್ಪ ಬಂದ್ ಮಾಡಿ ಹೋಗಿದ್ದೆ. ಈರುಳ್ಳಿ ಹಾಕೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು ಫ್ರೆಂಡ್ಸ. ಉದ್ದಿನ ಬೇಳೆ ಹಾಕೋಣ ಬಳತನ ಯಾಕೆ ಬಿಟ್ಟಿನಿ ಅಂತಂದ್ರೆ, ಬಳತನ ಅವು ಕಪ್ಪಾದವು ಅಂದ್ರೆ ಏನಾಕತಿ, ಬಿರುಸಾದಂಗೆ ಆಕಾವು. ವಯಸ್ಸಾದವ್ರ ಮನ್ಯಾಗಿದ್ರೆ ಏ ನಮ್ಮ ಹಲ್ಲಿಗೆ ಬರಂಗಿಲ್ಲ, ಅವೇನು ಹಾಕ್ತಿರತ್ತೆ ಬೈತಾರೆ ನಮಗೆ. ಅದ್ರ ಸಂಬಂಧ ನಾನು ಬಳತನ ಇದು ಮಾಡಿಲ್ಲ. ಆದರೂ ನೋಡಿರಿ ಸ್ವಲ್ಪ ಇವು ಫ್ರೈ ಆಗ್ಯಾವ ಅವು ನೋಡಿರಿ, ಫ್ರೈ ಆಗ್ಯಾವ. ಕರಿಬೇವನ್ನ ನಾನು ಎಣ್ಣೆಯಾಗ ಯಾಕೆ ಹಾಕಿಲ್ಲ ಅಂತಂದ್ರೆ ಅವು ಸ್ವಲ್ಪ ಮೊದಲು ಒಣಗ್ಯದಲ್ಲ ಕರಿಬೇವು, ಅದ್ರ ಸಂಬಂಧ ನಾ ತೀರಾ ಎಣ್ಣೆ ಒಳಗೆ ಹಾಕೋಣ ಅದು ಬೇಗನೆ ಸುಟ್ಟು ಬಿಡ್ತೈತೆ ಅನ್ನೋ ಸಂಬಂಧ ನಾನು ಎಣ್ಣೆ ಒಳಗೆ ಹಾಕಿಲ್ಲ. ಆಮೇಲೆ ಉಳ್ಳಾಗಡ್ಡಿ ಫ್ರೈ ಆದ ನಂತರ ನಾನು ಕರಿಬೇವು ಹಾಕಾಕತ್ತೀನಿ. ಇವು ಸಣ್ಣ ಉರಿಯಲ್ಲಿಟ್ಟು ಸ್ವಲ್ಪ ಬೇಯಿಸ್ಕೋಬೇಕು. ಆನಂತರ ಇದಕ್ಕೆ ಅರಿಶಿನ, ಆಮೇಲೆ ಏನೈತ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿಲ್ಲ, ಅದನ್ನು ಹಾಕ್ತೀನಿ. ಖಾರ ಇದ್ದು ಅಂದ್ರೆ ಸ್ವಲ್ಪ ನೀವು ನೋಡ್ಕೊಂಡು ಹಾಕೋರಿ. ಚೆನ್ನಾಗಿ ಬಾಡಿಸಿ ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆ ನಂತರ ಏನೈತಿ, ನಾವು ಇದನ್ನು ನಿಂಬೆಹಣ್ಣು ಕಟ್ ಮಾಡಿರುವಂಥ ನಿಂಬೆಹಣ್ಣನ್ನು ಹಾಕಬೇಕು. ಈಗ ಬೇಸಿಗೆ ದಿನಕ್ಕಾಗಿ ನಿಂಬೆಹಣ್ಣು ತುಟ್ಟಿನೂ ಇರ್ತಾವೆ ಮತ್ತು ರಸನೇ ಇರೋಂಗಿಲ್ಲ. ಸಣ್ಣ ಇದ್ದಾಕ್ರನೇ ಹರ್ಕೊಂಬರ್ತಾರೆ, ಬೇಗನೆ ಒಣಗ್ದಂಗೆ ಆಗ್ಬಿಡ್ತಾವೆ. 2 ರೂಪಾಯ್ಕೊಂದು 3 ರೂಪಾಯ್ಕೊಂದು ನಿಂಬೆಹಣ್ಣು ಮಾರ್ತಾರೆ ಈಗ. ಇಷ್ಟಿಷ್ಟು ಸಣ್ಣ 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 ಇರ್ತಾವೆ.
ಇವು ಬೀಜಾನ ಏನೈತಿ ತೆಗೆದು ಬಿಡಬೇಕು.
ಎಲ್ಲಿ ಹೋದೆ ಚಿನ್ನಿ? ಎಲ್ಲೆಲ್ಲಿ ಓದ್ತದ ನೋಡಿ, ಎಲ್ಲೆಲ್ಲಿ ಯಾರಿಗೆ ಗೊತ್ತ? ಹೊರಗೆ ಹೋಯ್ತಾನ ನೋಡು. ಏ ನೀನವ ಚಂದಿ ಚಂದಿ ಚಂದಿ.
ಈಗ ಇದನ್ನು ಎಲ್ಲ ಇದು ಮಾಡ್ಕೊಂಡ್ಬಿಟ್ಟು, ಫ್ರೈ ಮಾಡ್ಕೊಂಡ್ಬಿಟ್ಟು, ಈಗ ನಾನು ಬೇಯಿಸಿ ಮ್ಯಾಶ್ ಮಾಡ್ಕೊಂಡಿರೋಂಥ ಆಲೂಗಡ್ಡೆನ ಇದಕ್ಕೆ ಹಾಕ್ತೀನಿ.
ಏನ್ ಮಾಡ್ತಾವ ಅಡ್ಗೆ ಆಯ್ತು ಬೆರ್ಕೆಂದು ಯವ್ವ ನೀ. ಏ ಬಿಡಲೇ. ತಗೋ ಬೀಳು. ತಗೋ ಇದು ಗೊಂಬಿ. ಅಲ್ಲೇ ನೋಡು.
ನೋಡಿರಿ ಫ್ರೆಂಡ್ಸ, ಇಷ್ಟೇ ಎಣ್ಣೆ ರಗಡ್ ಆಯ್ತು ಇದಕ್ಕೆ. ನಮ್ಮ ಮನೆಯವರು ಆಯಿಲ್ ಭಾಳ ಆದ್ರೆ ಬೈತಾರೆ ನನಗೆ.
ಬೂಟ್ ಹಾಕೊಳಲ್ಲ ಚಿನ್ನಿ. ನಾನು ನೋಡಿಲ್ಲ ಎಲ್ಲೇ ಬೂಟ್ ಹಾಕಿ ತೊಂಬ, ಬೂಟ್ ತೊಂಬ ಹಾಕ್ತಾನ. ಬೂಟ್ ತೊಂಬ ನೀನು ಕಾಲನು ಹಾಕ್ತ ಹೋಗು. ಎಲ್ಲವ ತಲೆ ಅವು ತೊಂಬ ಹಾಕ್. ಇಂಥವ್ ಯಾಕೆ ತಂದಾನ?
ಎಲ್ಲ ಫ್ರೈ ಆದ ನಂತರ ಕೊನೆಗೆ ಏನೈತಿ, ನಾನು ಶೇಂಗಾದ ಪುಡಿಯನ್ನು ಆ್ಯಡ್ ಮಾಡ್ತೀನಿ ನೋಡಿರಿ. ನಮ್ಮ ಬಿಜಾಪುರ ಸೈಡ, ಸೊಲ್ಲಾಪುರ ಸೈಡ್ ಏನೈತಿ, ಈ ಕಡೆ ಅಡ್ಗೆಗೆಲ್ಲ ಶೇಂಗಾ ಭಾಳ ಬಳಸ್ತಾರೆ. ಶೇಂಗಾ ಪುಡಿಯನ್ನು ಆ್ಯಡ್ ಮಾಡಿ ಎಲ್ಲ ಕಲಿಸ್ಕೊತೀನಿ ಈಗ. ಇದು ನೋಡ್ರಿ, ಈಗ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಇಷ್ಟೇ ಅಂತ ಅನ್ಕೋಬೋದು. ನಾವಿರೋದೇ ಮೂರು ಜನ, ನಮ್ಮ ಮೂರು ಜನಕ್ಕೆ ಸಾಕಾಕತ್ತಿ. ಇದು ಮಧ್ಯಾಹ್ನಕ್ಕೆ ಏನೈತಿ, ಬರೀ ಅನ್ನ ಸಾಂಬಾರು ಮಾಡ್ತೀನಿ. ಇಲ್ಲ ಅದು ಬೇಡ, ಚಪಾತಿ ಅದು ಬೇಕಂದ್ರೆ ಹಣ್ಣು ಅದಾವು, ಶೀಕರ್ಣಿ ಚಪಾತಿ ಮಾಡ್ತೀನಿ ಬಿಸಿ ಬಿಸಿ. ಈಗ ಇದನ್ನು ಬಂದ್ ಮಾಡಿಬಿಟ್ಟು ಈಗ ನೋಡಿರಿ, ಚಟ್ನಿ ರೆಡಿ ಆಗೈತಿ. ನಮ್ಮ ಮನ್ಯಾಗ ಸ್ವಲ್ಪ ತಿಳಿನೇ ತಿಂತಾರೆ, ಅದಕ್ಕೆ ನಾನು ಸ್ವಲ್ಪ ತಿಳಿನೇ ಮಾಡೀನಿ ಚಟ್ನಿ, ಆಲೂಗಡ್ಡೆ ಪಲ್ಯ. ಈಗ ನೆಕ್ಸ್ಟ್ ಪೂರಿ ಮಾಡೋಣ. ನೋಡಿರಿ ಫ್ರೆಂಡ್ಸ, ಈ ಕಡೆ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಟೀನಿ ನಾನು. ನಂತರ ಏನೈತಿ, ನಾನು ಇಲ್ಲಿ ಸಣ್ಣ ಸಣ್ಣ ಇವು ಏನ ಇದು ಹಿಟ್ಟನ್ನು ಮತ್ತೆ ಮಿದ್ಕೊಂಡು ಕ್ಯಾರಿಂದ ಹಿಟ್ಟನ್ನು ಮತ್ತೆ ಮಿದ್ಕೊಂಡು ಕ್ಯಾರಿಂದ ನನಗೆ ಎಷ್ಟು ಹಿಟ್ಟು ಈಗ ಸದ್ದು ಮಾಡಕ್ಕೆ ಬೇಕಲ್ಲ ಅಷ್ಟು ಹಿಟ್ಟು ನಾ ತಗೊಂಡಿನಿ. ಆಮೇಲೆ ನಂತರ ಇವು ಆಗೋಣ ಮತ್ತೆ ತಗೊಂಡು ನಾ ಮಿದ್ಕೊಂಡು ಇದು ಮಾಡ್ಕೊತೀನಿ. ಯಾಕಂದ್ರೆ ಒಮ್ಮೆನೇ ನಾವು ಮಾಡಿ ಇಟ್ಕೊಂಡ್ರೆ ಉಳ್ಳಿ ಒಣಗ್ದಂಗೆ ಆಕಾವು. ಅವಾಗ ಏನಾಕಾವು, ಪುರಿ ಹಿಂಗೆ ಅವು ಇದು ಚೆನ್ನಾಗಿ ಬರಂಗಿಲ್ಲ, ಕಟಿ ಹಿಟ್ಟು ಕಟಿ ಆತಂದ್ರೆ ಇದು ಆಗಂಗಿಲ್ಲ. ಇಷ್ಟಿಷ್ಟು ಉಳ್ಳಿ ಮಾಡ್ಕೊಂಡಿನಿ ನೋಡ್ರಿ ನಾ. ತೀರಾ ಸಣ್ಣನು ಮಾಡ್ಕೋಬಾರ್ದ, ಯಾಕಂತಂದ್ರೆ ಪುರಿ ತೆಳಗಾದವು ಅಂದ್ರೆ ಉಬ್ಬಂಗಿಲ್ಲವ. ಸ್ವಲ್ಪ ದೊಡ್ಡ ದೊಡ್ಡ ಉಳ್ಳಿನೇ ಮಾಡ್ಕೊಂಡ್ರೆ ಏನಾಗ್ತದೆ, ಸ್ವಲ್ಪ ದಪ್ಪನೇ ಇದ್ರೆ ಏನಾಕತಿ ಪುರಿ ಉಬ್ಬಿ ಬರ್ತಾವು.
ಹಾಕ್ಲಿ ಹಾಕ್ಲಿ
ಈ ರೀತಿ ನಾ ಇಷ್ಟು ಉಳ್ಳಿ ಮಾಡ್ಕೊಂಡಿನಿ ನೋಡ್ರಿ. ಈಗ ಇವು ಒಂದೊಂದಾಗಿ ಈಗ ಲಟ್ಟಿಸ್ತೀನಿ.
ತೆಗಿತಿ ತಂಪು.
ಇದಕ್ಕೇನೈತಿ ನಾನು ಜೋಳದ ಹಿಟ್ಟು ಹಚ್ಚಿ ನಾನು ಲಟ್ಟಿಸ್ತೀನಿ. ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಒಟ್ಟು ಅದೇ ಹಿಟ್ಟಲ್ಲಿ ಒಬ್ಬೊಬ್ರು ಮಾಡ್ತಾರೆ. ಮೈದಾ ಹಿಟ್ಟಲ್ಲಿ ಮಾಡಿ ಮೈದಾ ಹಿಟ್ಟು ಹಚ್ಚಿ ಅಕ್ಕಿ ಹಿಟ್ಟು ಅದು ಹಚ್ಚಿ ಲಟ್ಟಿಸ್ತಾರೆ. ಆದ್ರೆ ನಾನೇನೈತಿ ಜೋಳದ ಹಿಟ್ಟಲಿಂದ ಲಟ್ಸಾಕತ್ತೀನಿ.
ವಾ ಚಿನ್ನ.
ಇಷ್ಟಿಷ್ಟಾಗಿ ಲಟ್ಟಿಸ್ಕೋಬೇಕು. ಒಂದು ಪ್ಲೇಟ್ ಮೇಲೆ ನಾನು ಈಗ ಹಾಕೋತೀನಿ ನೋಡ್ರಿ. ಇಲ್ಲಿ ನಿಮ್ಮ ಮುಂದೆನೇ ಒಮ್ಮೆಲೆ ಒಂದು 4-5 ಪುರಿ ಮಾಡಿ ತೋರಿಸ್ತೀನಿ. ಅದು ಸ್ವಲ್ಪ ಎಣ್ಣೆ ಕಾಯಲಿ, ಎಣ್ಣೆ ಕಾಯ್ತಂದ್ರೆ ಅದು ಪುರಿ ಚಂದ ಬರ್ತಾವು. ಸ್ವಲ್ಪ ದಂಡಿ ಅನ್ನೋದು ತೀಡ್ಬೇಕಾಕತಿ, ಮಧ್ಯ ಭಾಳ ತೀಡಬಾರ್ದು. ಮಧ್ಯ ನಾವು ಭಾಳ ತೀಡಿದ್ರೆ ಏನಾಕತಿ ಪುರಿ ಉಬ್ಬಂಗಿಲ್ಲ.
ಬಿಡುವಲೆ ಬಿಡುವಲೆ.
ನೋಡ್ರಿ ಈಗ ಇಷ್ಟು ಹುಳಿ ಮಾಡಿಟ್ಕೊಂಡಿಲ್ಲ, ಮೇಲ್ಗಡೆ ಒಣಗ್ದಂಗೆ ಈಗ ಅದ್ರ ಸಂಬಂಧ ನಾನು ನನಗೆ ಎಷ್ಟು ಬೇಕು ಅಷ್ಟೇ ಈಗ ನಾನು ಹುಳಿ ಮಾಡಿಟ್ಕೊಂಡು ಹಿಟ್ಟನ್ನು ಮತ್ತೆ ಒಂದು ಪಾತ್ರೆ ಮುಚ್ಚಿಟ್ಟೀನಿ. ಈಗ ನೋಡ್ರಿ ನಾನು 4 ಇದು ಮಾಡ್ಕೊಂಡೀನಿ. ಈಗ ಎಣ್ಣೆ ಕಾದದನ್ನು ನೋಡೋಣ. ಅದು ನಾವು ಹಿಟ್ಟು ಹಾಕಿದ ತಕ್ಷಣ ಏನೈತಿ ಅದು ಹಿಟ್ಟು ಮೇಲ್ಗಡೆ ತೇಲಿ ಬರಬೇಕು. ಈಗ ಇದು ಎಣ್ಣೆ ಕಾದೈತೆ ನೋಡ್ರಿ.
ಈಗ ನಾವು ಒಟ್ಟಿಗೆ ಐದು ಪುರಿನ ಲಟ್ಟಿಸ್ಕೊಂಡೀನಿ. ಈಗ ಇವು ಕರೆದು ತೋರಿಸ್ತೀನಿ ನೋಡ್ರಿ ನಿಮ್ಮ ಮುಂದೆ. ಉರಿನ ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ತುಂಬ ಜೋರು ಇಟ್ಕೋಬಾರ್ದು. ಯಾಕಂದ್ರೆ ಪುರಿ ಏನೈತಿ ಎಣ್ಣೆ ಕಾಯ್ದಿರ್ತಲ್ಲ, ಆ ನಂತರ ಅದು ಹೊತ್ತಾಗ ಸ್ಟಾರ್ಟ್ ಆಕವು. ಇದು ನೋಡ್ರಿ, ನಾನು ಹಾಕಿದ್ದನ್ನು ತೆಗಿತೀನಿ. ಅದನ್ನು ಹಿಂಗೆ ಹಾಕಿಬಿಟ್ಟು ನೋಡ್ರಿ ಯಾವ ರೀತಿ ಉಬ್ಬಿ ಬತ್ತು. ನಾವು ಎಣ್ಣೆ ಒಳಗೆ ಭಾಳತನು ಒತ್ತೈತಿ ಬೇಸಕ್ಕೆ ಹೋಗ್ಬಾರ್ದ. ಒಳಗಡೆ ಎಣ್ಣೆ ಹೋಯ್ತಂದ್ರೆ ಏನಾಕತಿ, ತುಂಬ ಎಣ್ಣೆ ಎಣ್ಣೆಯಿಂದ ಆಕತಿ. ಬೇಗನೆ ಹೊಳಿಸಿ ಹೊಳಿಸ್ನು ಬೇಯಿಸ್ಬಾರ್ದು. ಎಣ್ಣೆ ಚೆನ್ನಾಗಿ ಕಾಯ್ದಿತ್ತಂದ್ರೆ ಪುರಿ ಚೆನ್ನಾಗಿ ಬರ್ತಾವೆ.
ಏನು ದಾಸಿ ಮಾಡಕತ್ತೀವ ಭಾಳ ಹೇಳಾಕನು ಬರಾಕತ್ತದ ನನಗ.
ನೋಡ್ರಿ
ಈಗ 11 ಆಯ್ತು.
ಯಾವ ರೀತಿ ಪುರಿ ಉಬ್ಬಿ ಬಂದದ ನೀವೇ ನೋಡ್ರಿ.
ಈಗ 11 ಆಯ್ತು.
ಮತ್ತು ಹಿಟ್ಟನ್ನು ತುಂಬಾ ಮೆದುವಾಗಿ ನಾದಬಾರ್ದು, ಗಟ್ಟಿಯಾಗಿ ನಾದಬಾರ್ದು,
ಅಕ್ಕಿ ಮಾಡ್ತಾರ
ಮೀಡಿಯಮ್ ಸೈಜ್ ನಾದಬೇಕು.
ಮಾಡುದು. ಅಯ್ಯ, ಗ್ಯಾಜಿ ಉದ್ರಾಕತ್ತೇವ್ ನೋಡ. ಗ್ಯಾಜಿ ಬಿತ್ತು ನೋಡ, ಬಿದ್ದದ್ ನೋಡಿ ಈಗ ಗ್ಯಾಜಿ.
ಇದು ನೋಡ್ರಿ,
ಬಿಟ್ಟಿರ್ತೀನಿ ನೋಡು ಖಾಲಿ.
ಒಂದೇ ಲೆವೆಲಲ್ಲಿ ಉರಿ ಇಟ್ಕೋಬೇಕು.
ಈಗ ನೋಡ್ರಿ, ನಿಮ್ಮ ಮುಂದೆ ಸರ್ವ್ ಮಾಡಿ ತೋರಿಸ್ತೀನಂತ. ನಮಸ್ಕಾರ ರೀ ಎಲ್ರಿಗೂ. ಇವತ್ತು ಬೆಳಗಿನ ತಿಂಡಿ ನೋಡ್ರಿ, ನಾಷ್ಟ ಏನು ಮಾಡಿನಂತ ನಿಮ್ಮ ಮುಂದೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಪೂರಿ, ಆಲೂಗಡ್ಡೆ ಪಲ್ಯ, ಚಟ್ನಿ ನಾನು ಯಾವ ರೀತಿ ಮಾಡೀನಿ ಅನ್ನೋದು ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ ಫ್ರೆಂಡ್ಸ. ನೋಡ್ರಿ, ಪೂರಿ ಯಾವ ರೀತಿ ಉಬ್ಬಿ ಬಂದಾವತ್ತ, ತುಂಬ ಚೆನ್ನಾಗ್ಯಾವ ಫ್ರೆಂಡ್ಸ. ನಿಮ್ಮ ಮುಂದೆ ನಾನು ಮಾಡಿ ತೋರಿಸೀನಿ. ಮತ್ತು ಇದು ಬರೀ ನಮಗೆ ಚಟ್ನಿ ಪಲ್ಯ ಜೋಡಿ ಅಷ್ಟೇ ಅಲ್ಲ. ಯಾಕೆ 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 ಯಾಕೆ? ಇಲ್ಲ, ಅಲ್ಲೋಳಿ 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 ಅಲ್ಲೋಳಿ. ನೋಡ್ರಿ, ನನ್ನ ಮಗಳ ನೀರು ಕುಡಿಯಾಕ ಒಂದು 5 ನಿಮಿಷದಿಂದ ಸಿಟ್ಟು ಬಂದು ಅಳಾಕತ್ಲಕ್ಕಿ. ಇದು ಬರೀ ಚಟ್ನಿ ಪಲ್ಯ ಜೋಡಿ ಅಷ್ಟೇ ಅಲ್ಲ, ನಾವ ಇದನ್ನ ದೂದ್ ಖೀರ್ ಅಂತ ಮಾಡ್ತಾರಲ್ಲ, ಅದನ್ನ ಜೋಡಿನೂ ತಿನ್ಬೋದ. ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ. ಮತ್ತು ಇನ್ನೂ ಒಂದು ಫ್ರೆಂಡ್ಸ, ಇದು ಬರೀ ದೂದ್ ಖೀರ ಪಲ್ಯ ಚಟ್ನಿ ಜೋಡಿ ಅಷ್ಟೇ ಅಲ್ಲ, ನಾವೇ ಇದು ಪೂರಿಗೆ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿ ನಾದಕ್ಕೆ ನಾವು ಮಾಡಿಟ್ಟೇವಂದ್ರೆ ಏನಾಕತಿ, ಸಾಯಂಕಾಲ ನಾವೇನು ಟೀ ಅನ್ನೋದು ಮಾಡ್ತೀವಲ್ಲ, ಟೀ ಜೋಡಿ ತಿಂದ್ರೂ ಇದು ತುಂಬ ಚೆನ್ನಾಗಿರ್ತಾವೆ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. Thank you friends. Hi ಮಾಡಪ್ಪ, ಹಾಯ್ ಮಾಡು ಆಂಟಿಗೆ. ಇಲ್ಲಿ ಇಲ್ಲಿ ಹಾಯ್ ಮಾಡಿ, ಇಲ್ಲಿ ಇಲ್ಲಿ ಹಾಯ್ ಮಾಡು, ಇಲ್ಲಿ ಹಾಯ್ ಮಾಡಮ್ಮ, ಇಲ್ಲಿ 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 ನೋಡಿ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್. ನೋಡ್ರಿ, ನನ್ನ ಮಗಳೀಗ ನೋಡಕ್ತಾಳದ. ಹ್ಞೂ.